ಪ್ರಿಯ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಭೂಮಿಗೆ ಒಂದು ಅಯಸ್ಕಾಂತೀಯ ಶಕ್ತಿ ಅಂತ ಇರುತ್ತೆ, ಮ್ಯಾಗ್ನೆಟಿಕ್ ಪವರ್ ಅಂತ ಇದ್ದೇ ಇರ್ತತೆ ಭೂಮಿಗೆ. ನಾವು ಒಂದು ಭೂಮಿ ಮೇಲೆ ಒಂದು ಮನೆಯಂತ ಕಟ್ಟಿದಾಗ ಭೂಮಿಯಲ್ಲಿರ್ತಕ್ಕಂತಹ ಮ್ಯಾಗ್ನೆಟಿಕ್ ಫೀಲ್ಡು ಮನೆಯೊಳಗಡೆ ಕಾಮನ್ನಾಗಿ ಬಂದೇ ಬರ್ತತೆ. ಭೂಮಿಯಲ್ಲಿರ್ತಕ್ಕಂತಹ ಮ್ಯಾಗ್ನೆಟಿಕ್ ಫೀಲ್ಡು ಮನೆಯೊಳಗಡೆ ಬಂದಾಗ ಏನಾಗ್ತತೆ ಅಂತಂದರೆ, ಆ ಮ್ಯಾಗ್ನೆಟಿಕ್ ಫೀಲ್ಡು ಮನೆಯೊಳಗಡೆ ವಾಸಿಸ್ ವಾಸಿಸಿರುವ ಜನಗಳನ್ನು ಅಫೆಕ್ಟ್ ಮಾಡ್ತದೆ. ಅದು ಫೋರ್ಸ್ಫುಲಿ ಮತ್ತು ಎನರ್ಜೆಟಿಕಲಿ ಅದು ಮ್ಯಾಗ್ನೆಟಿಕ್ ಫೀಲ್ಡು ಮನೆಯಲ್ಲಿರ್ತಕ್ಕಂತಹ ಮನುಷ್ಯರ ಮೇಲೆ ಅಫೆಕ್ಟ್ನ ಮಾಡ್ತತೆ. ಓಕೆನಾ? ಸೊ ನಾವು ಒಂದು ಭೂಮಿ ಮೇಲೆ ಅಥವಾ ಒಂದು ಸೈಟಿನ ಮೇಲೆ ಮನೆಯನ್ನು ಕಟ್ಟುವುದಕ್ಕಿಂತ ಮುಂಚೆ ಭೂಮಿಯಲ್ಲಿರ್ತಕ್ಕಂತಹ ಮ್ಯಾಗ್ನೆಟಿಕ್ ಫೀಲ್ಡ್ನ ಎಫಿಷಿಯೆಂಟಾಗಿ ಮ್ಯಾನೇಜ್ ಮಾಡೋಕ್ಕೆ ನಾವು ವಾಸ್ತುನ ಪ್ಲಾನ್ ಮಾಡಬೇಕಾಗ್ತತೆ. ಅದಕ್ಕೆ ನಮ್ಮ ಋಷಿಮುನಿಗಳು ಏನು ಕೊಟ್ಟರು, ಮಂಡಲಗಳು ಅಂತ ಕೊಟ್ಟರು. ಟೋಟಲ್ಲು ಮೂವತ್ತೆರಡು ಮಂಡಲಗಳಿದ್ದಾವೆ ವೀಕ್ಷಕರೇ. ಅದರಲ್ಲಿ ಮೇಯ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಈ ಈ ಮಂಡಲಗಳು. ಒಂದು ಒಂದು ಈ ಸೈಟ್ನ ಒನ್ ಬೈ ಒನ್ ಮಾಡಿದ್ರೆ ಅದು ಸಕಲ ಮಂಡಲ ಅಂತ ಕರಿತೀವಿ. ಸೈಟ್ನ ಟೂ ಬೈ ಟೂ ಪಾರ್ಟ್ ಮಾಡಿದ್ರೆ ಅದು ಪೇಚಕ ಮಂಡಲ ಅಂತ ಕರಿತೀವಿ. ಸೈಟ್ನ ತ್ರೀ ಬೈ ತ್ರೀ ಪಾರ್ಟ್ ಮಾಡಿದ್ರೆ ಟೋಟಲ್ ನೈನ್ ವಿಭಾಗಗಳು ಬರ್ತವೆ. ತ್ರೀ ಬೈ ತ್ರೀಯಲ್ಲಿ ಟೋಟಲ್ ನೈನ್ ವಿಭಾಗಗಳು ಬರ್ತವೆ. ಇದನ್ನು ಪೀಠ ಮಂಡಲ ಅಂತ ಕರಿತೀವಿ. ಮತ್ತು ಫೋರ್ ಬೈ ಫೋರ್ ವಿಭಾಗ ಮಾಡಿದ್ರೆ ಟೋಟಲ್ ಹದಿನಾರು ಮಾಡ್ಯೂಲ್ಗಳು ಬರ್ತವೆ. ಇದನ್ನು ಮಹಾಪೀಠ ಮಂಡಲ ಅಂತ ಕರಿತೀವಿ. ಮತ್ತು ಇನ್ನೂ ಒಂದು ಸೈಟ್ನ ಟೋಟಲ್ ಐದು ಭಾಗ ಮಾಡಿ ವಾಸ್ತುನ ಪ್ಲಾನ್ ಮಾಡಿದ್ರೆ ಅದು ಉಪಪೀಠ ಮಂಡಲ ಅಂತ ಕರಿತೀವಿ. ಇಲ್ಲಿ ಟೋಟಲ್ ಇಪ್ಪತ್ತೈದು ಪಾರ್ಟ್ ಬರ್ತತೆ. ಇನ್ನೊಂದು ಇಲ್ಲಿ ಉಗ್ರಪೀಠ ಮಂಡಲ ಅಂತ ಬರ್ತತೆ. ಇಲ್ಲಿ ಈ ಉಗ್ರಪೀಠ ಮಂಡಲದಲ್ಲಿ ಸೈಟ್ನ ಟೋಟಲ್ ನಾವು ಮೂವತ್ತಾರು ಪಾರ್ಟ್ಸ್ನ ಮಾಡ್ತೀವಿ. ಇಲ್ಲೋಡಿ ಇನ್ನೊಂದು ಸ್ಥಾಂಡಿಲ ಮಂಡಲ ಅಂತ ಬರ್ತತೆ. ಇಲ್ಲಿ ಸೈಟ್ನ ಟೋಟಲ್ ಆಗಿ ನಲವತ್ತೊಂಬತ್ತು ಪಾರ್ಟ್ನ ಮಾಡ್ತೀವಿ. ಇಲ್ಲಿ ಇನ್ನೊಂದು ಮಂಡೂಕ ಮಂಡಲ ಅಂತ ಬರ್ತತೆ. ಈ ಮಂಡೂಕ ಮಂಡಲದಲ್ಲಿ ವೀಕ್ಷಕರೇ ಸೈಟ್ನ ಟೋಟಲು ನಾವು ಅರವತ್ನಾಲ್ಕು ಪಾರ್ಟ್ನ ಮಾಡ್ತೀವಿ. ಮೇಯ್ನು ಇಂಪಾರ್ಟೆಂಟು ಪರಮಸಾಯಿಕ ಮಂಡಲ ಅಂತ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಝೋನು. ಇಲ್ಲಿ ನಾವು ಸೈಟ್ನ ಎಂಬತ್ತೊಂದು ವಿಭಾಗಗಳಾಗಿ ವಿಂಗಡಿಸಿ ನಾವು ವಾಸ್ತುನ ನಾವು ಅಚ್ಚುಕಟ್ಟಾಗಿ ಪ್ಲಾನ್ ಮಾಡ್ತೀವಿ. ಮೇಯ್ನು ವಾಸ್ತು ಪ್ಲಾನ್ ಮಾಡೋದು ಪರಮಸಾಯಿಕ ಮಂಡಲದಲ್ಲಿ. ಮತ್ತು ಪೀಠ ಮಂಡಲದಲ್ಲೂ ನಾವು ವಾಸ್ತುನ ಪ್ಲಾನ್ ಮಾಡ್ಬೋದು. ಅದು ಬ್ರಹ್ಮಸ್ಥಾನ, ಮಹಾಬ್ರಹ್ಮಸ್ಥಾನಗಳಂತ ಬರ್ತತೆ. ಅದಕ್ಕೆ ನಾವು ಪೀಠ ಮಂಡಲ ಮತ್ತು ಪರಮಸಾಯಿಕ ಮಂಡಲನ ಮರ್ಜ್ ಮಾಡಿ ಯಾವ ಝೋನಲ್ಲಿ ಕಾಲಮ್ಸ್ಗಳು ಬರಬೇಕು, ಯಾವ ಝೋನಲ್ಲಿ ಗೋಡೆಗಳು ಬರಬೇಕು, ಯಾವ ಝೋನಲ್ಲಿ ವಾಲ್ಗಳು ಬರಬೇಕು, ಪಾರ್ಟಿಷನ್ ವಾಲ್ ಬರ್ಬ ವಾಲ್ ಎಲ್ಲಿ ಬರಬೇಕು, ಇದು ಪರಮಸಾಯಿಕ ಮಂಡಲ ಮತ್ತು ಪೀಠ ಮಂಡಲನ ಮರ್ಜ್ ಮಾಡಿ ನಾವು ಪಿಲ್ಲರ್ಸ್ಗಳು ವಾಲ್ನ ನಾವು ಡಿಸೈನ್ ಮಾಡ್ತೀವಿ. ಟೋಟಲ್ಲು ಮೂವತ್ತೆರಡು ಮಂಡಲಗಳಿದೆ ವೀಕ್ಷಕರೇ. ಅದರಲ್ಲಿ ಇಷ್ಟು ಇಂಪಾರ್ಟೆಂಟು. ಇದರಲ್ಲಿ ಮತ್ತೆ ಮೂರು ಮಂಡಲ ಭಾಳ ಇಂಪಾರ್ಟೆಂಟ್ ಆಗ್ತತೆ. ಇದು ಸಕಲ ಮಂಡಲ. ಸಕಲ ಮಂಡಲ ಬಂದು ಬ್ರಹ್ಮಸ್ಥಾನ ಸಕಲ ಮಂಡಲದಲ್ಲಿ ಇರ್ತತೆ. ಮತ್ತು ಇನ್ನೊಂದು ಪೀಠ ಮಂಡಲ. ಈ ಪೀಠ ಮಂಡಲ ಅಂತ ಇದೆಯಲ್ಲ, ತ್ರೀ ಬೈ ತ್ರೀ ಪಾರ್ಟು, ಇದು total nine segments, nine module ಬರ್ತತೆ. ಈ ಪೀಠ ಮಂಡಲದ ಮಂಡಲವು ಪಂಚಭೂತಗಳು ಗೃಹದಲ್ಲಿ ಸರಿಯಾಗಿ ನೆಲೆ ಹೊಂದಿದವೆ ಎಂದು ತಿಳಿಯಲು ನೆರವಾಗುತ್ತದೆ. ಈ ಪೀಠ ಮಂಡಲನ ಇವಾಗ ಒಬ್ಬರು ಹೌಸ್ ಇಂಜಿನಿಯರ್ ಆಗಿರ್ ಆಗಿರ್ತಕ್ಕಂತಹ ಪ್ಲ್ಯಾನು, ಇಂಜಿನಿಯರು ಆಟೋಕ್ಯಾಡಲ್ಲಿ ಪ್ಲ್ಯಾನ್ ಮಾಡ್ತಾರಲ್ಲ ಹೌಸ್ನ, ಅದು ಹೌಸ್ನ ಹೌಸಿಂಗ್ ಪ್ಲಾನ್ನ ತಗೊಂಡು ಬಂದರೆ ಫಸ್ಟು ಪೀಠಮಂಡಲ ಕುಂಡ್ರಿಸಿ ನಾವು ನೋಡ್ಬೇಕಾಗ್ತತೆ. ಇವಾಗ ಇಂಜಿನಿಯರ್ ಆಗಿರ್ ಇಂಜಿನಿಯರು ಹಾಕಿರ್ತಕ್ಕಂತಹ ಹೌಸಿಂಗ್ ಪ್ಲಾನ್ನ ನಾವು ತಗೊ ಅವ್ರು ತಗೊಂಬಂದರೆ ಮನೆ ಕಟ್ಸೋರು ಆ ಹೌಸಿಂಗ್ ಪ್ಲಾನ್ ಮೇಲೆ ಪೀಠಮಂಡಲನ ನಾವು ಕುಂಡ್ರಿಸ್ಬೇಕು. ಆ ಪೀಠಮಂಡಲನ ಕುಳಿತುಕೊಳ್ಳುವಂತೆ ಮಾಡಿ ಗೃಹದಲ್ಲಿ ಪಂಚಭೂತಗಳು ಯಾವ ರೀತಿ ಸರಿಯಾಗಿ ಪ್ಲೇಸ್ಮೆಂಟ್ ಆಗಿದಾವೋ ಇಲ್ಲ ಅಂತ ನಾವು ವಾಸ್ತುನ ಚೆಕ್ ಮಾಡಬೇಕಾಗ್ತತೆ. ಇನ್ನೊಂದು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಪರಮಸಾಯಿಕ ಮಂಡಲ ಅಂತ. ಈ ಪರಮಸಾಯಿಕ ಮಂಡಲದಲ್ಲಿ ಟೋಟಲ್ಲು ಸೈಟ್ನ ಎಂಬತ್ತೊಂದು ಸಣ್ಣ ಸಣ್ಣ ವಿಭಾಗಗಳಾಗಿ ವಿಂಗಡಿಸಬೇಕು ವೀಕ್ಷಕರೇ. ಈ ಮಂಡಲವು ಮನೆಯ ಸಿಂಹದ್ವಾರವನ್ನು ಕೂಡಿಸುವುದರಿಂದ ಮೊದಲುಗೊಂಡು ಪ್ರತಿಯೊಂದು ವಾಸ್ತು ಡಿಸೈನ್ ಮಾಡುವ ಪ್ರತಿಯೊಂದು ಭಾಗದಲ್ಲಿ ಬಹಳ ಉಪಯುಕ್ತವಾಗ್ತತೆ ವೀಕ್ಷಕರೇ. ಈ ನಾವು ಈ ಡೋರ್ಸ್ನ ಫಿಕ್ಸ್ಡ್ ಮಾಡ್ತೀವಲ್ಲ ಮನೆಗೆ, ಯಾವ ಸ್ಥಾನದಲ್ಲಿ ಡೋರ್ಸ್ನ ಫಿಕ್ಸ್ ಮಾ ಫಿಕ್ಸ್ಡ್ ಮಾಡಬೇಕು ಅಂತ ಹೇಳಿ ಈ ಪರಮಸಾಯಿಕ ಮಂಡಲದಲ್ಲಿ ಅನಲೈಸ್ ಮಾಡಬೇಕಾಗ್ತತೆ. ಯಾವ ರೀತಿ ಅನಲೈಸ್ ಮಾಡಬೇಕು ಅಂತ ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಟೋಟಲ್ಲು ಈ ಪರಮಸಾಯಿಕ ಮಂಡಲ ಭಾಳ ಇಂಪಾರ್ಟೆಂಟು. ಇಲ್ಲಿ ಸಿಂಹದ್ವಾರವನ್ನು ಯಾವ ಸ್ಥಾನದಲ್ಲಿ ಕೂಡಿಸ್ಬೇಕು ಮತ್ತು ಪಿಲ್ಲರ್ಸ್ಗಳು ಎಲ್ಲೆಲ್ಲಿ ಬರಬೇಕು, ಗೋಡೆಗಳು ಎಲ್ಲೆಲ್ಲಿ ಬರಬೇಕು, ಈ ಪೀಠಮಂಡಲ ಮತ್ತು ಪರಮಸಾಯಿಕ ಮಂಡಲನ ಮರ್ಜ್ ಮಾಡಿ ನಾವು ಡಿಸೈಡ್ ಆಗಬೇಕಾಗ್ತತೆ ವೀಕ್ಷಕರೇ. ಇಷ್ಟು ಹೇಳುತ್ತಾ ಈ ಒಂದು ಸಂಚಿಕೆಯನ್ನು ನಾನು ನಿಮಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಅಂತ ಹೇಳಿದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.